बोलो भारत माता की।
ಸಂದರ್ಭದಲ್ಲಿ ಬುದ್ಧ, ಬಸವ, ಅಂಬೇಡ್ಕರನ್ನ ಕೊಟ್ಟಂತ, ಜಗತ್ತಿಗೆ ಒಂದು ದೊಡ್ಡ ಒಂದು ಶಕ್ತಿಯನ್ನ ನೀಡಿದಂತ ಈ ಶಾಂತಿ ಪ್ರಿಯ ನಾಡಲ್ಲಿ ಅಶಾಂತಿಯನ್ನ ಮೂಡಿಸ್ತಕ್ಕಂತ ಕೆಲಸ ಮಾಡಿದಂತ ಆ ಏನು ಆ ಪಾಪಿಗಳಿದ್ದಾರೆ, ಅವರನ್ನ ಈ ಕೂಡಲೇ ಕೇಂದ್ರ ಸರ್ಕಾರ ಗುಂಡಿಟ್ಟು ಕೊಂದು ಸಾರ್ವಜನಿಕವಾಗಿ ಏನು ನೇಣಾಕ್ತಕ್ಕಂಥ ಕೆಲಸವನ್ನ ಆಗಬೇಕು. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಕುಟುಂಬ ಅಂದ್ರೆ ಆ ಕುಟುಂಬದಲ್ಲಿ ತಂದೆ ಇಲ್ಲ ಅಂದ್ರೆ ಯೋಚನೆ ಮಾಡ್ಕೊಳ್ಳಿ, ಆ ಸ್ಥಾನದಲ್ಲಿ ನಾವು ನೀವೆಲ್ಲ ನಿಂತು ನೋಡೋಣ. ಆ ಚಿತ್ರಗಳು ಇವತ್ತು ಕೂಡ ಜಗತ್ತಿಗೆ ಪಾಠ ಹೇಳ್ತಕ್ಕಂಥ ಚಿತ್ರಗಳು ಇವತ್ತು ನಮ್ಮ ಮೊಬೈಲ್ಗಳಲ್ಲಿ ಹರಿದಾಡ್ತಾ ಇದೆ. ನಮಗೆ ಕಣ್ಣಿಗೆ ನಿದ್ದೆ ಬರ್ತಾ ಇಲ್ಲ, ಅಷ್ಟು ಆಕ್ರೋಶ ಬರ್ತಾ ಇದೆ. ಒಬ್ಬ ಮನುಷ್ಯನ ಕೊಲ್ಲಿಕ್ಕೆ ಯಾವುದೇ ಒಂದು ಧರ್ಮ ಹೇಳಿಲ್ಲ. ಯಾರು ಹೇಳ್ಕೊಟ್ಟಿದ್ದಾರೆ ಒಬ್ಬ ಮನುಷ್ಯನ ಕೊಲ್ಲಿಕ್ಕೆ? ಹುಟ್ಟು ಅನಿವಾರ್ಯ, ಆದ್ರೆ ಸಾವನ್ನ ಅದು ಕೂಡ ಸಾವು ಸ್ವಯುತವಾಗಿ ಬರಬೇಕು. ಮನುಷ್ಯ ಹುಟ್ಟಿದ ಮೇಲೆ ಅವನಿಗೆ ನೈಜ ಸಾವು ಬರೋವರೆಗೂ ಬದುಕಬೇಕು. ಇವರಿಗೆ ಯಾರು ಅಧಿಕಾರ ಕೊಟ್ಟವರು ಗುಂಡಿಟ್ಟು ಹೊಡಿಲಿಕ್ಕೆ? ಮೋದಿ ಅವರಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀವಿ, ದಯಮಾಡಿ ಅವರನ್ನ, ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ, ಅವರನ್ನ ಹುಡುಕಿ ಅವರನ್ನ ಗುಂಡಿಟ್ಟು ಕೊಲ್ಲಬೇಕು ಅಂತ ಹೇಳಿ ಈ ಮೂಲಕ ಆಜ್ಞೆಯನ್ನ ಮಾಡ್ತಾ ಇದ್ದೀವಿ. ಅದೆಲ್ಲದಕ್ಕೂ ಕೂಡ ಒಂದು ಒಂದು ಏನು ಶಾಂತಿ ಸಿಕ್ಕತಕ್ಕಂತ ಕೆಲಸ ಆಗಲಿ ಅಂತ ಹೇಳಿ ನಾವು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ.
ಬರ್ತಾರೆ, ನೀವು ಅವ್ರನ್ನ ಹೊಡೀರಿ, ಇಲ್ಲಾಂದ್ರೆ ನಮ್ಮನ್ನು ಆರ್ಮಿ ಕರ್ಕೊಂಡು ಹೋಗಿ ನಾವು ಕೂಡ ಎದೆ ಕೊಡಕ್ಕೆ ನಾವು ತಯಾರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸಾಕಷ್ಟು ಜನ ನೆನ್ನೆ ನೋಡಿದ್ವಿ, ಮಾಧ್ಯಮದಲ್ಲಿ ನಾವೆಲ್ಲ ನೋಡಿರ್ತೀವಿ. ನಮ್ಮ ಶಿವಮೊಗ್ಗ ಮೂಲದ ಒಬ್ಬ ಯುವತಿ, ನಮ್ಮ ಸಹೋದರಿ ಪಾಪ ಆತನ ಗಂಡನ ಕಳ್ಕೊಂಡು ಆತನ ಮುಸ್ಲಿಂ ಬಂಧುಗಳೇ ಅವ್ರನ್ನ ಕರ್ಕೊಂಡು ಬಂದು ಕೆಳಗಡೆ ಬಿಡ್ತಾರೆ, ಆಕೆನೇ ಹೇಳ್ತಾರೆ. ಆಗ್ಬೋದು, ಸಾರ್ವಜನಿಕರಾಗ್ಬೋದು, ಇವರೆಲ್ಲರೂ ಕೂಡ ಉಗ್ರಗಾಮಿಗಳು ಹತ್ಯೆ ಮಾಡುವಂತ ಕೆಲಸನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆಲ್ಲ ನಾವು ಕಡಿವಾಣ ಹಾಕಬೇಕು. ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದಾಗಬೇಕು. ಇವತ್ತು ನಮ್ಮ ದೇಶ ಉಳಿಬೇಕು, ನಮ್ಮ ಮುಂದಿನ ಪೀಳಿಗೆ ಉಳಿಬೇಕು ಅಂದ್ರೆ ನಾವೆಲ್ಲ ಎಚ್ಚೆತ್ಕೊಂಡು ಈ ರೀತಿ ಒಂದು ಪ್ರತಿಭಟನೆ ಮಾಡಿ ನಾವು ಇದ್ದೀವಿ ದೇಶನ ಕಾಪಾಡಲಿಕ್ಕೆ, ನಾವು ಈ ದೇಶನ ಮುಂದುವರಿಸಲಿಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಿದ್ದೀವಿ ಅಂತ ಹೇಳಿ ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ನಾವು ಕೂಗ್ಬೇಕಾಗ್ತದೆ. ಇಲ್ಲ ಅಂದ್ರೆ ಕೆಲವರು ಯಾರು ಉಗ್ರಗಾಮಿಗಳು ಪಾಕಿಸ್ತಾನದಿಂದ ಅಥವಾ ಬೇರೆ ದೇಶದಿಂದ ಬಂದು ನಮ್ಮ ದೇಶನ.